ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಮಾಡೈತೆ ಅಂತಂದು ಹೇಳ್ಬೋದು. ಆ್ಯಂಡ್ ಈ ವ್ಲಾಗ್ ಬಂದು ದಸರಾ ಹಬ್ಬದ ದಿನ ಮಾಡಿರೋವಂಥ ವ್ಲಾಗ್ ನೋಡ್ರಿ. ಆಯುಧ ಪೂಜೆ ಏನು ಮಾಡ್ತೀವಲ್ಲ, ಸೊ ಆ ದಿನ ಮಾಡಿರುವಂಥ ವ್ಲಾಗು. ಸೊ ಬೆಳಗ್ಗೆನೆ ತಂಗಿ ನಾಲ್ಕು ಗಂಟೆಗನ ಎದ್ದಾಳ ಆ್ಯಂಡ್ ಹಸ್ಬೆಂಡು ಮೂರು ಗಂಟೆಗೆ ಎದ್ದಾರ. ನಾನು ನಂದು ಯೂಟ್ಯೂಬ್ ವರ್ಕೆಲ್ಲ ಮುಗಿಸ್ಕೊಂಡು ಮಲ್ಗೋ ಅಷ್ಟರಲ್ಲಿ ನೈಟ್ ಎರಡು ಗಂಟೆ ಆಯಿತು. ಸೊ ಹಾಗಾಗಿ ನಾನು ಐದು ಗಂಟೆಗೆ ಎದ್ದೀನಿ. ಹಸ್ಬೆಂಡ್ ಆ್ಯಂಡ್ ತಂಗಿ ಇಬ್ಬರು ಎಲ್ಲ ಮ್, ಕಡುಬು ಮಾಡೋದಕ್ಕೆಲ್ಲ ರೆಡಿ ಮಾಡಿಕೊಂಡು, ಸೊ ತಂಗಿ ಕಡುಬು ಮಾಡಕ್ಕಂತಿದ್ಲು ನೋಡ್ರಿ. ಆ್ಯಂಡ್ ಇನ್ನೊಂದೇನಂದ್ರೆ ಇವತ್ತು ನಾ ಊರಿಗೆ ಹೋಗ್ತಿರೋದ್ರಿಂದ, ಸೊ ಹಾಗಾಗಿ ಎಲ್ಲ ಇಷ್ಟು ಜಲ್ದಿ ಏಳ್ಬೇಕಾಯ್ತು. ಆ್ಯಂಡ್ ನಾನು ನೈಟ್ ಲೇಟಾಗಿ ಮಲಗಬೇಕಾಯ್ತು. ಯಾಕಂದ್ರೆ ಊರಿಗೆ ಹೋಗ್ತೀನಿ ಅಂತಂದ್ರೆ ಮೊಬೈಲ್ ಸ್ಟೋರೇಜ್ ಫ್ರೀ ಆಗಿರಬೇಕು, ಅಂದ್ರೆ ವ್ಲಾಗ್ ಮಾಡ್ಕೊಳಕ್ಕಾಗತ್ತೆ. ಹಾಗಾಗಿ ನೈಟೆಲ್ಲ ಕೂತ್ಕೊಂಡು ಎಡಿಟ್ ಮಾಡಿದೆ, ಮಲಗೋದು ಲೇಟ್ ಆಯಿತು. ಸೊ ಊರಿಗೆ ಹೋಗೋದಿಲ್ಲ ಅಂತಂದಿದ್ರೆ ಮಾಮೂಲಿ ಏಳೋ ಟೈಮ್ಗೆನ ಎದ್ದು ಸ್ವಲ್ಪ ಜಲ್ದಿ ಎದ್ದು ನಾವು ಹಬ್ಬದ ಅಡುಗೆ ಎಲ್ಲ ಮಾಡ್ಕೊತಿದ್ವಿ. ಸೊ ಊರಿಗೆ ಹೋಗ್ತಿರೋದ್ರಿಂದ ಹಸ್ಬೆಂಡು ಒಂಬತ್ತು ದಿನನೂ ದೇವರಿಗೆ ದೀಪ ಹಚ್ಚಿ ಬಂದಿರ್ತಾರ, ಅದು ಮಾತಾಡ್ದಂಗನ. ಸೊ ನೋಡ್ತಾರದು ಸನ್ನಿ ಮಾಡಾಕಂತಾರ ಹಸ್ಬೆಂಡ್ ನನಗೆ, ಅದು ನಂಗೆ ತಿಳಿಯನವಲ್ದು. ಕೈ ಸೊನ್ನೆ ಬೈ ಸೊನ್ನೆ ಮಾಡ್ತಾರ. ದೇವ್ರಿಗೆ ಹೋಗಿ ಬರೋ ಮಟ್ಟ ಹಿಂಗ ನೋಡ್ರಿ, ಒಟ್ಟ ಯಾರ ಜೊತೆನೂ ಮಾತಾಡಂಗಿಲ್ಲ. ಕೈ ಸೊನ್ನೆ ಬೈ ಸೊನ್ನೆ ಮಾಡಿನ ಮಾತಾಡ್ಬೇಕಾಗತ್ತ. ಅದು ಅರ್ಥ ಆಗೋರಾಗ ಜಲ್ದಿ ಅರ್ಥ ಆಗೋದನ್ನ ಇಲ್ಲ ಅಂತ ಹೇಳ್ಬೋದು ಹೇಳಿದ ಘಟೆನ. ಸೊ ತಂಗಿ ಎಲ್ಲ ಕಡು ತುಂಬಿ ಇಟ್ಟಿದ್ಲು. ಸೊ ಈಗ ನೋಡ್ರಿ ಕರಿಯಾಕಂತೀನಿ. ಅದ್ರಾಗ ಬೇರೆ ಊರಿಗೆ ಒಂದು ಹೋಗೋದೈತಿ. ಸೊ ಜಲ್ದಿನ ಎದ್ದು ಬ್ಯಾಳಿಗೆ ಹಾಕಿ ಕಡುಬು ಮಾಡಿ, ಜಾಸ್ತಿ ಏನು ಹಾಕಿಲ್ಲ, ಜಸ್ಟ್ ಒಂದು ಗ್ಲಾಸ್ ಅಷ್ಟು ಅಷ್ಟ ಹಾಕಿವಿ. ದೇವ್ರ ಪೂರ್ತಿ ಕಷ್ಟ ಅಂತಂದು ಹೇಳಿದ್ರು ಹಸ್ಬೆಂಡು. ದೇವ್ರ ಪೂರ್ತಿ ಕಷ್ಟ ಮಾಡಿಕೊಟ್ಟು ನೀವು ಹೋಗ್ಬಿಡ್ರಿ ಅಂತಂದು. ಸೊ ನಾವು ಆರು ಗಂಟೆ ಬಸ್ಸಿಗೆ ಹೋಗ್ತೀವಿ ಅಂತ ಅಂದ್ರೆ ಐದು ಮುಕ್ಕಾಲು ಹಿಂಗೆ ಮನೆ ಬಿಡಬೇಕಾಗತ್ತ ನಾವು, ಐದು ನಲವತ್ತಕ್ಕೆ ಹಿಂಗೆ. ಸೊ ಅಷ್ಟು ಜಲ್ದಿನೆಲ್ಲ ಮಾಡಿ ಮುಗಿಸ್ಕೊಂಡು ನಾವು ಮತ್ತೆ ಆರು ಗಂಟೆ ಬಸ್ನ ಕ್ಯಾಚ್ ಮಾಡಬೇಕು. ಸೊ ಆರು ಗಂಟೆ ಬಸ್ ಇಲ್ಲ ಮಿಸ್ ಆಯ್ತಂತಂದ್ರೂ ಆರೂವರೆ ಬಸ್ ಒಂದು ಐತಿ. ಸೊ ಆರು ಗಂಟೆ ಬಸ್ ಅಂತೂ ಇದು ಹಿಡಿಯೋಕ್ಕಾಗಂಗಿಲ್ಲ. ಸೊ ಇದನ್ನೆಲ್ಲ ಮಾಡಿಕೊಂಡು ಮಕ್ಕಳದು ಜಳಕ ಗಿಳಕ ಎಲ್ಲ ಮಾಡಿಕೊಂಡು ಆ್ಯಂಡ್ ದೇವ್ರ ಗುಡಿಗೆಲ್ಲ ಹೋಗಿ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸೊ ಹೋಗೋರಾಗ ಲೇಟ್ ಆಗುತ್ತಾ. ನೋಡ್ತಾ ಇರ್ಬೋದು ಈಗ ಕಡುಬು ಮಾಡೋದೆಲ್ಲ ಆಯಿತು. ಹಸ್ಬೆಂಡನು ಜಳಕ ಎಲ್ಲ ಮಾಡ್ಕೊಂಡು ಬಂದರು. ಆ್ಯಂಡ್ ತಂಗಿನೂ ಈಗ ಜಳಕಕ್ಕೆ ಹೋಗ್ಯಾಳ. ನಾನು ಕಡುಬು ಕರಿ ಮುಂದಾಗ ನೋಡ್ರಿ ಹಸ್ಬೆಂಡು ಮಿರ್ಚಿ ಪಲ್ಯ ಮಾಡಿದರು. ಉಳ್ಳಾಗಡ್ಡಿ ಮತ್ತು ಮಿರ್ಚಿ ಅಷ್ಟ ಕಟ್ ಮಾಡಿಕೊಂಡು ಅಷ್ಟ ಸಿಂಪಲ್ಲಾಗಿ ಮಾಡಿ ಫ್ರೆಂಡ್ಸ್, ಜಾಸ್ತಿ ಏನು ಮಾಡಿಲ್ಲ. ಆ್ಯಂಡ್ ದೇವ್ರ ನೈವೇದ್ಯಕ್ಕೂ ಎಲ್ಲ ರೆಡಿ ಮಾಡಿದ್ವಿ. ಸೊ ಈಗ ನೋಡ್ರಿ ದೇವ್ರ ಗುಡಿಗೆ ಹೋಗಬೇಕು. ನಾನು ಈಗ ಜಳಕ ಎಲ್ಲ ಮಾಡ್ಕೊಂಡು ಬಂದು ದೇವರಿಗೆ ನೈವೇದ್ಯಕ್ಕೆ ಏನೇನು ಬೇಕು ಸೊ ಪ್ಲೇಟ್ ಎಲ್ಲ ರೆಡಿ ಮಾಡಿಕೊಂಡು ಈಗ ನಾನು ಮತ್ತು ಹಸ್ಬೆಂಡು ದೇವ್ರಿಗೆ ಹೊಂಟೆ ನೋಡ್ರಿ. ಸೊ ನವರಾತ್ರಿ ಹಬ್ಬದಾಗ ಅರ್ಲಿ ಮಾರ್ನಿಂಗ್ ನಾನು ಬನ್ನಿ ಪೂಜೆಗೆ ಇವತ್ತ ಫಸ್ಟ್ ಹೊಂಟಿರೋದು. ಹಸ್ಬೆಂಡ್ ಡೈಲಿ ಹೋಗ್ತಿದ್ರು, ಅವರು ಪ್ರತಿ ವರ್ಷನೂ ಹೋಗ್ತಾರೆ.
ಬಿಡ
ಬನ್ನಿ ಪೂಜೆ, ಬನ್ನಿ ಗಿಡಕ್ಕೆ ನಮಸ್ಕಾರ ಮಾಡಿಕೊಂಡು ಒಳ್ಳೇದಂತ ನಾವು ಅಂದ್ಕೊಂಡಿರೋ ಕಾರ್ಯ ಸಿದ್ಧಿ ಆಗುತ್ತಂತಂದು ಹೇಳ್ತಾರೆ. ಸೊ ಹಾಗಾಗಿ ಇಲ್ಲೇ ನಮ್ಮ ಮನೆ ಹತ್ರ ಬನ್ನಿ ಗಿಡ ಐತಿ. ಸೊ ಹನುಮಪ್ಪನ ಗುಡಿ ಮುಂದೆ. ಸೊ ಇಲ್ಲೇ ಎಲ್ಲ ದೇವ್ರು ಅದಾವ ಅಂತಂದು ಹೇಳ್ಬೋದು. ನಾಗಪ್ಪನ ಕಟ್ಟಿನೂ ಐತಿ ಆ್ಯಂಡ್ ಬನ್ನಿ ಗಿಡನೂ ಐತಿ ಆ್ಯಂಡ್ ಹನುಮಪ್ಪನ ಗುಡಿನೂ ಐತಿ. ಸೊ ಎಲ್ಲ ತುಳಸಿ ಕಟ್ಟಿ, ಸೊ ಎಲ್ಲ ದೇವರು ಇಲ್ಲೇ ಅದಾವು. ನೋಡ್ತಾ ಇರ್ಬೋದು ಎಷ್ಟು ಜನ ಹೆಣ್ಮಕ್ಳು ಬಂದಾರ ಅಂತಂದು. ಸೊ ಎಲ್ಲರೂ ಜಲ್ದಿನ ಎದ್ದು ಹೋಳ್ಗೆ ಎಲ್ಲ ಮಾಡಿಕೊಂಡು ಕಡುಬು ಗಿಡುಬು ಎಲ್ಲ ಮಾಡಿಕೊಂಡು ಬಂದಾರ. ಸೊ ನಾನು ಹಸ್ಬೆಂಡ್ ಈಗ ನೋಡ್ರಿ ಬನ್ನಿ ಪೂಜೆ ಮಾಡಾಕಂತೀವಿ. ಸೊ ಈ ನವರಾತ್ರಿ ಹಬ್ಬ ಹೆಂಗ ಅಂತ ಅಂದ್ರ, ಈ ಹಬ್ಬ ಬಂತು ಅಂತಂದ್ರ ಹನ್ನೊಂದು ದಿನ ಆಲ್ಮೋಸ್ಟ್ ಎಲ್ಲರೂ ಬ್ಯುಸಿನ ನೋಡ್ರಿ ದೇವ್ರ ಪೂಜೆ ಒಳಗ. ಆ್ಯಂಡ್ ಈ ಹಬ್ಬ ಬರೋಕ್ಕಿಂತ ಮೊದಲು ಒಂದಷ್ಟು ಪ್ರಿಪ್ರೇಷನ್ ಇರ್ತೈತಿ. ಸೊ ಅದನ್ನೆಲ್ಲ ಲೆಕ್ಕ ಹಾಕಿದ್ರೆ ಒಂದು ಹದಿನೈದು ದಿನದ ಮ್ಯಾಲನ ಈ ಹಬ್ಬದ ತಯಾರಿ ಎಲ್ಲ ಇರುತ್ತೆ ಅಂತಂದು ಹೇಳ್ಬೋದು. ಒಂದು ಹದಿನೈದು ಇಪ್ಪತ್ತು ದಿನ ಮನೆ ಕ್ಲೀನಿಂಗು ಅದು ಇದು ಆ್ಯಂಡ್ ಹಬ್ಬ ಅಂತಂದ್ರೆ ಶಾಪಿಂಗ್ ಅದು ಇದು ಅಂತೇಳಿ. ಯಾಕಂತಂದ್ರೆ ಇದು ನಮ್ಮ ನಾಡ ಹಬ್ಬ, ದಸರಾ ಹಬ್ಬ, ದೊಡ್ಡ ಹಬ್ಬ ಇದು. ಇಲ್ಲಿ ಬೆಳಗಾವಿ ಒಳಗೆ ಗ್ರ್ಯಾಂಡಾಗಿ ವಿಜೃಂಭಣೆಯಿಂದ ದಸರಾ ಹಬ್ಬನ ಆಚರಣೆ ಮಾಡ್ತಾರೆ ಅಂತಂದು ಹೇಳ್ಬೋದು.
ಫೋನ್ ಬಂತು ಯಾರ್ದನ?
ಯಾರ್ದ?
ಹ್ಞೂ, ಅದು ಗಾಡಿ ಮ್ಯಾಗ ಒಯ್ರಿ.
ಮೂರು.
ಒಂದು ಒಂದು ಒಯ್ರ.
ಇದನ್ನು ಒಯ್ಬೇಕು.
ನೀವು ಈಗ ಅಷ್ಟು ಹೋಗಿರಿ ಗಾಡಿ ಮ್ಯಾಗ?
ಇಲ್ಲ, ಇಬ್ರು.
ಹ್ಞೂ, ಈಗ ನಾನು ಒಬ್ಬಾಕೆ ನಡ್ಕೊಂತ ಬರ್ಬೇಕು.
ಈ ಅನ್ವಿತ, ನೀನು ನಡ್ಕೊಂತ ಬರ್ರಿ. ಹೊಳೆ ಗಾಡಿ ತೊಗೊಂಬರ್ತೀನಿ.
ಇದನ್ನ ಯಾಕ ನೀ ಕೈ ಹಿಡ್ಕೊ, ನೀನ್ ಅದನ್ನ ಬ್ಯಾಗಿಗೆ ಹಾಕೋ.
ಹ್ಞೂ,
ಏ, ಮುಂದೆ ಇಟ್ಕೊಂತೀನಿ ನೋಡಿ. ಇಲ್ಲ, ಮುಂದೆ ಇಟ್ಕೊಂತೀನಿ ನೋಡಿ.
ಬ್ಯಾಗ್ ಬ್ಯಾಗ್ ತೊಗೊಂಬೋದು, ಬಡ ಬಡ ನಡ್ಯೋಕ್ಕಾಗಲ್ಲ. ಸೊ ಎಸ್, ಈಗ ನೋಡ್ರಿ ನಾನು ಅವ್ರಿಗೆ ನಡ್ಕೊಂತ ಹೊಂಟೀವಿ. ಹಸ್ಬೆಂಡು ತಂಗಿನ ಮತ್ತು ಅನ್ವಿತನ ಬಿಟ್ಟು ಬರಕ್ಕೆ ಬಂದ ಬಿಟ್ರು ನೋಡ್ರಿ.
ಎಷ್ಟ್ ಲೇಟ್ ಬಂದ್?
ಹತ್ತು ಹತ್ತು ಜಿಲ್ಲೆ ಹತ್ತು ಬರೋಣ. ಬಸ್ ಬಿಟ್ರೆ ಜನ ಅದು. ಯಾಕೆ ಯಾಕೆ ಚಿನ್ನಿ ಊದ್ರಗೊಂಡಿನ ನಾನು ಎಲ್ಲರೂ ಬಿಡಿತೀನಿ.
ನೀನ್ ಯಾಕೆ ಬಡತ್ತ ಅವ್ರು?
ಹ್ಞೂ, ಹುಡುಗ ಬಡಿಯಾಕ ಹೊಂಟಾಳ.
ಬಿಡ್ದಿಲ್ಲ ಬಿಡು. ಹಾ.
ನಗಬಾರ್ದಕ್ಕಿಗೆ, ನಾ ಕ್ರೇಸ್ ಮಾಡ್ತಾಳಕಿ.
ಏ
ಏ, ಬಿಡಿಬಾರ್ದ.
ಏಯ್, ಯಾಕ?
ಇಲ್ಲವ, ಇಲ್ಲ, ಇಲ್ಲವ.
ಇಲ್ಲೋ ಇಲ್ಲೋ, ಒಂದ್ ಸ್ವಲ್ಪ ಟಚ್ ಮಾಡಿದ್ ನಂಗ ನೋಡು.
ಇಲ್ಲವ. ಯಾರು?
ಏಯ್, ಯಕ್ಕ ಯಕ್ಕ.
ಆಕಿ ಚಿಪ್ಪಿ ಮ್ಯಾಗ ಹೊಳಗ್ ಬಡಿತಾಳ ನೋಡು.
ಯಾಕ?
ಯಾಕ
ಏಯ್, ಯಾಕ?
ಏ ಬಡಿಬಾರ್ದು, ಬಡಿಬಾರ್ದೆ ನೀನ ಕಿಲ್ಲಕ್ಕಿ.
ಬಡಿ ಬರ್ದವ ಅಕ್ಕನ
ಮಮ್ಮಿ, ಇಲ್ಲೆಲ್ಲ ಚೂರ್ ಚೂರ ನೋಡಕ್ಕೆ ರೆಡ್ ಕಲರ್.
ನೋಡು, ಹಂಗೆ ಜಗ್ಗಿ ಮತ್ ಬಿಡಕ್ ಬರ್ತ.
ಗತ್ ಬೇಕನು.
ಗಜ್ಜ ಬೇಕ ಗಜ್ಜ. ಮೇವ ಚಿಕ್ಕ ಮೇವ
ನೋಡಿಕೆ.
ಏನ್ ಬಿಡಕ್ ನಿಂತಾಳ ಈಕಿ ಮುಂಜಾನೆ ಎದ್ದು.
ಹಂಗತೆ ಚೂರ್ ಚೂರ.
ಆರೂವರೆ ಬಸ್ಸು ಜಸ್ಟ್ ಮಿಸ್ ಆಗ್ತಾ ಇತ್ತು ಫ್ರೆಂಡ್ಸ್. ನಾನು ಮತ್ತು ಅರ್ವಿನು ಬಸ್ ಮಿಸ್ ಮಾಡ್ಕೊತಿದ್ವಿ. ತಂಗಿ ಮತ್ತು ಅನ್ವಿತಾ, ಚಿನ್ನಿ ಈ ಮೂರು ಮಂದಿ ಬಸ್ನ್ಯಾಗ ಅದಾರ. ಸೊ ಅವರು ಅವ್ರನ್ನ ಬಸ್ ಸ್ಟಾಪ್ ಹೋಗಿ ಬಿಟ್ಟು ಬಂದಾರ ಹಸ್ಬೆಂಡು. ಸೊ ನಾವು ಇಲ್ಲೇ ನಮ್ಮ ಏರಿಯಾದಾಗನ ಹತ್ತಿದ್ವಿ. ಈ ಜಸ್ಟ್ ಮಿಸ್ ಆಗ್ತಿತ್ತು. ಯಾಕಂತಂದ್ರೆ ಮನ್ಯಾಗ ಅಡುಗೆ ಎಲ್ಲ, ಹಬ್ಬದ ಅಡುಗೆ ಎಲ್ಲ ಮಾಡ್ಕೊಂಡು ದೇವ್ರ ಗುಡಿಗೆ ಹೋಗಿ ಸೊ ಎಲ್ಲರೂ ಜಳಕ ಮಾಡ್ಕೊಂಡು ಬರೋರಾಗ ಅದ್ರಾಗ ಕೇಳಬೇಕಾ, ಮಕ್ಕಳು ಹೇಳಿದ ಗಟೆನ ಕೇಳಂಗಿಲ್ಲ. ಅವ್ರನ್ನ ಎಲ್ಲ ಸಂಭಾಳಿಸ್ಕೊಂಡು ಎಲ್ಲ ಮಾಡಿಕೊಂಡು ಹೋಗುತ್ತಲೇ ಲೇಟ್ ಆಯಿತು. ಸೊ ಹೆಂಗೋ ಒಟ್ಟು ಬಸ್ ಸಿಕ್ತಲ್ಲ. ಸೊ ಎಲ್ಲರೂ ಈಗ ಹೊಂಟಿ ನೋಡ್ರಿ ಊರ ಕಡೆ ಪಯಣ. ಹಂಗೆ ಬರುವಾಗ ದಾಳಂಬ್ರಿ ಅಂತ ತೊಗೊಂಬಂದಿದ್ವಿ, ತಿನ್ನೋಕೇನು ತೊಗೊಂಬರಕ್ಕಾಗಲೇ ಇಲ್ಲ. ಬಸ್ನಾಗ ಕಡುಬದು ಎಲ್ಲರೂ ಒಂದೊಂದು ತುತ್ತು ತಿನ್ಕೊಂಬಂದ್ವಿ ಅಷ್ಟ. ಸೊ ಈಗ ನೋಡ್ರಿ ನಮ್ಮ ಚಿನ್ನಿ ಮಲ್ಕೊಂಡು ಎದ್ಲು.
ಎದ್ದೆ ಇದ್ಯಾದು? ಹಾ, ಎಲ್ಲ ಮಮ್ಮಿ ಮ್ಯಾಗ ಕುಂತ ಆಟ ಅಲ್ಲ, ನಮ್ ಕಡೆ ಬರ್ಬೇಡ.
ನನ್ ಕಡೆ ಬಂದಿದ್ಲಲ್ಲ.
ಮಮ್ಮಿ ಮ್ಯಾಗ ಕುಂತ ಆಟ ಎಲ್ಲ ಅಲ್ಲ ಚಿನ್ನಿ. ಅಲ್ಲ ಅಂಬೋ ಅಂಬೋ ಐತ್ ನೋಡು ಅಲ್ಲಿ, ಅಂಬೋ
ಮಮ್ಮಿ, ಮಮ್ಮಿ, ಇಲ್ಲೇ ಐತ್ ಬಾ, ಇಲ್ಲೇ ಐತಿ, ತೋರಿಸ್ತೇನೆ.
ಅಲ್ಲ ಅಂಬೋ ಐತ್ ನೋಡು.
ಚಿನ್ನಿ ಬಾ.
ಏನ್ ಹೇಳಿದ್ರಿ? ಇನ್ನು ಏನು ಹೇಳಿಲ್ಲ. ಟೈಮ್ ಆಗತ್ತ ಮತ್ ಬಸ್ ಬಂತಂದ್ರ. ಅನಿತ ನಂಗೊಂದಿಸ್ ಕುಡಿಲ್ ನೀರು.
ಚಿನ್ನಿ,
ಏ ಯಾರ್ಯಾರಿಗೆ ಏನೇನ್ ಬೇಕು ನಿನಗ್ಲೆ?
ನಮ್ಮ ಮಸಾಲ ದೋಸೆ. ಬದಾಮಿ ಮಸಾಲ ದೋಸೆ ತಿಂದ ಐದ್ ತಿಂಗಳ.
ಐದ್ ತಿಂಗಳ ಬದಾಮಿ ಮಸಾಲೆ ದೋಸೆ ತಿಂದು.
ನೀನೇನ್ ದೋಸೆ?
ನಾನು ದೋಸೆ.
ಮಸಾಲ ದೋಸೆ.
ಮಸಾಲೆ ದೋಸೆ.
ನೀನ?
ಹ್ಮ್ ನೀನ ಮತ್ ಇವನು ಮಸಾಲೆ ದೋಸೆನ. ಅರೆ ನಿನಗೇನ್ ಬೇಕು?
ಮಸಾಲ ದೋಸೆ. ನಾಲ್ಕು ಮಸಾಲ ದೋಸೆ.
ಹಾ, ನಾಲ್ಕು ಮಸಾಲೆ ದೋಸೆ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಟೈಮು ಹನ್ನೊಂದು ಗಂಟೆ ಆಗೈತಿ, ಕರೆಕ್ಟ್ ಹನ್ನೊಂದು ಗಂಟೆ ಆಗೈತಿ. ಸೊ ಈಗ ಬದಾಮಿಗೆ ಬಂದು ರೀಚ್ ಆದ್ವಿ.
ಬದಾಮಿ ಮಸಾಲ ದೋಸೆ.
ಸಿಕ್ಕಾಪಟ್ಟೆ ಹಸು ಆಗ್ಬಿಟ್ಟೈತಿ. ಹನ್ನೊಂದು ಗಂಟೆ ಆಗೈತಿ, ಇನ್ನೂ ಸಿಕ್ಕಾಪಟ್ಟೆ ಹಸು ಆಗೈತಿ. ಒಂದ್ ಊರ್ ಕಡೆ ಹೋಗೋಣ ಅಂತ. ಸೊ ಎಲ್ಲರಿಗೂ ಮಸಾಲೆ ದೋಸೆ ಬೇಕಂತ ಮಸಾಲೆ ದೋಸೆ ಐತಿ.
ಹತ್ತಿದ್ರೆ ಬರ್ಲಕ್ಕಿ ಯಾರ ಕರೆನು ಆಗಿನ ಕರ್ಕೊಂಡ್ ಎಲ್ಲಿಗೆ ಹೋಗವ ಈಗ? ಆಕೆ ಸುಮ್ಮನೆ ಆಡಕತ್ತಾಳ. ಇಲ್ಲ ಯವ್ವ ಬೀಳ್ತಿ ಚಿನ್ನಿ, ಆಕೆ ಹತ್ತುದು ಇಳಿದು ಮಾಡ್ತಾಳೆ ಈಗ
ಈಕೆದ ಅಲ್ಲ, ಅದಕ್ಕೆ ತಿನ್ನಿಲ್ಲ
ನೋಡಲ್ಲ ಈಗ.
ಹಾ.
ರಿಯಾಕ್ಷನ್ ರಾಣಿ. ಯವ್ವ ನೀರ್ ಚಲ್ತು, ಯವ್ವ ಬೂ ಚಲ್ತು, ಹ್ಞೂ ಬೂ ಚಲ್ತು. ಹ್ಮ್ ತಿನ್ನಿ ದೋಸೆ ಬಂದು ತಿನ್ಬಾ ತಗೋರಿ.
ಎಲ್ಲ ಚೆಲ್ತಾ ಮನ್ ಚೆಲ್ಲಿಲ್ಲ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ನಾಷ್ಟ ಮಾಡ್ಕೊಂಡ್ ಬಂದ್ವಿ, ಆದ್ರೆ ನಮ್ಮೂರ್ ಬಸ್ಸ ಇನ್ನೂ ಬಂದಿಲ್ಲ. ಆ್ಯಂಡ್ ನಾನು ತಂಗಿ ಒಂದ ಕಲರ್ ಸೇಮ್ ಹಾಕೊಂಡ್ ಬಂದ್ಬಿಟ್ಟಿವಿ ಇವತ್ತ. ಸೊ ನೋಡ್ತಾ ಇರ್ಬೋದು.
ಹೋಗೈತ್ ನೋಡ್ ಬಸ್ ಆಗ್ಲಿ.
ಏಯ್
ಹನ್ನೊಂದುವರೆ ಹೋಗೈತ್
ಹೌದು, ನಮ್ಮೂರ್ದು
ಹ್ಮ್, ಬೆಳಗಾವಿ.
ಬೆಳಗಾವ್ದ. ಅದು ಬಂದು ಹೋಗಿರ್ತದ ಮತ್ತೆ ಆಗ ಬಂದು ಒಂದು ಹದಿನೈದು ನಿಮಿಷ ನಿಂದಿರ್ತಾ ಹೋಗ್ಬಿಡುತ್ತ ನೋಡ. ಜೋಗಲ್ ಇಬ್ಬಿಬ್ರು ಕುಂದ್ರ ಸೇರ್ಸಕತ್ತಾರ. ಓ ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಊರಿಗೆ ಬಂದು ರೀಚ್ ಆದ್ವಿ ನಮ್ಮೂರಿಗೆ. ಟೈಮ್ ಹನ್ನೆರಡು ಹದಿನೈದು ಆಗೈತಿ. ಒಂದು ಸ್ವಲ್ಪ ಲೇಟ್ ಆಯ್ತು ಅಂತಾನೆ ಹೇಳ್ಬೋದು. ಬರೋದು ಒಂದು ಹನ್ನೊಂದು ಮುಕ್ಕಾಲಿಗೆ ಹಿಂಗೆ ಹನ್ನೊಂದುವರೆಗೆ ಬರಬೇಕಾಗಿತ್ತು. ನಾನು ಸ್ವಲ್ಪ ಸ್ಟಿಕ್ಕರ್ ಕೈ ಕೊಟ್ಟೀನಿ, ಒಂದು ಅರ್ಧ ತಾಸು ಲೇಟ್ ಆಯ್ತು ನೋಡ್ರಿ. ಚಿನ್ನಿ ಎಲ್ಲಿಗೆ ಬಂದೇವ? ಯಾವ ಊರಿಗೆ ಬಂದಿ? ಯಾವ ಊರಿಗೆ ಬಂದಿ? ಇವ್ರಿಗೆ ಓಡ್ ಬಂತ ಹುಡುಗ. ಸಾಂತಕ್ ಹೊನ್ಲೋ, ಸಾಂತಕ್ ಮಹನ್ಲೋ.
ಅಯ್ಯೋ ಯಮ್ಮ,
ಬರ್ರಿ ಅವ್ವ, ಆರಾಮರಿ?
ಹಾ ಆರಾಮದಿ ನೋಡಪ್ಪ.
ಆರಾಮದ್ರಿ?
ಹಾ ಆರಾಮದಿ.
ನೀರ್
ನಾ ಚಿನ್ನಿ ಗೊತ್ತಿಲ್ಲ ಚಿನ್ನಿ.
ಹ್ಮ್ ಹ್ಮ್
ಬಾ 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 ಕರಿಬಿಡು, ನೀರ್ ತಂಬ.
ಬರ್ಲ. ನೋ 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 ನೋ. ಹ್ಮ್ ಎಲ್ಲಿಗೆ ಬಂದೆವ?
ಆರಾಮದೇವ?
ಅಜ್ಜೂರಿಗೆ ಬಂದ್ಲ, ಬೆಳಗಾವ್ ಕಂಡ.
ವನಿತಾ, ವನಿತಾ, ಬೈ.
ಬಂದಿಲ್ಲ.
ಮನೆ ತಂದು ಬಿಟ್ಟು ಬಂದೀನಿ.
ಏ ಹುಡುಗಿ, ಒಳಗ್ ಬರ್ತೇನ? ಹೊರಗೆ ಹಾಕೊಂಡೆ ನಾ ಅಲ್ಲೇ.
ಎಲ್ಲಿ ಬಂದಿಲ್ಲಕ್ಕಿ?
ಬಂದಿಲ್ಲ ಅಂತ.
ಹ್ಮ್, ಆಕಿ ಯಾಕೆ ಬರ್ಲ? ಗೊತ್ತಿರಕ್ಕಿಲ್ಲಲ್ಲ ನನಗ.
ತಗೋರ್ ನೀರ್ ಕುಡ್ರಿ.
ಆಕಿ ನಾಳೆ ಮೀಟಿಂಗ್ ಐತಿ ತೊಕ್ಕರ ಅವ್ರು.
ಅವ್ವ
ಅಂತಿಲ್ಲ.
ನಂಬೋರಿಗೆ ಹೇಳ ಯವ್ವ, ನನಗೆ ಯಾಕೆ ಆತಿ?
ಈಕಿ ನೋಡು, ಬಾ ಅಂತ.
ನೋಡಿ.
ಬಾ ಬಾ ಒತ್ಕೋರ
ಬಾ
ಒದ್ಕೊಂಡ್ ಬಾ.
ಬಾ
ಬಾ.
ಕರ್ಕೊಂಬರೋಕೆ ಎಲ್ಲಿಂತಾರ?
ಯಾರಿಗ್ ಬೇಕು ನೀರು?
ಯವ್ವ ನನಗ್ ಬೇಕು.
ಒಳಗ ಬಾ, ನಂಗಾದ್ರ ಆಕಿನ ಶಾಗನಿನ ತಿನ್ನಿಸ್ತೀನಿ ಆಕಿಗೆ.
ಅವ್ವ
ಹೌದಿಲ್ಲ,
ಅವನ್ ಇಲ್ಲ, ಅಕ್ಕಿ ಅನ್ವಿತ್ ಬರ್ಬಟ್ಟ
ಎಲ್ಲಿಗೆ?
ಕೆಲ್ಸಕ್ಕೆ ಹೋದ,
ಅವನ್ ಬರ್ಲಕ್ಕಿ ಒಳಗ.
ಹಾ
ಕೆಲ್ಸಕ್ಕೆ ಹೋದ.
ಎಟ್ಟು ಮಾಡ್ತೀಯವ?
ಇವತ್ತ
ಹೌದೇ. ಅಣ್ಣ ಅಣ್ಣ ಎಲ್ಲಿ ಹೋದ?
ಈಕಿ ನೋಡು, ಹನಿ ಕೇಕ್ ನೋಡು ಒಳ್ಳೆ
ಅಣ್ಣ
ಓಯ್
ನೋಡಲ್ಲಿ.
ಯಾವ್ರಿಗೊಂಟಿ?
I I I I I.
ಬಂದ್ಲ.
ಮಲ್ಲೆಗೊಂಟೇನ?
ಹೋಗಿ ಬಂದೆವ ಈಗ. ಅಯ್ಯ ಬಂತಪ್ಪ ಗಡಿಯವ್ವ ಗಡಿಯವ್ವ.
ಅಯ್ಯಯ್ಯೋ,
ಆಕಿ
ಆರಾಮ
ಐ ಚಿನ್ನಿ.
ಆಕಿ ಮುಖಾಂಡ ಡೈಪರ್ ತೆಗಿಯೋ ಮೊದಲು.
ಡೈಪರ್ ತೆಗಿಯವ್ವ, ತುಂಬೈತಿ.
ತುಂಬಿ
ದಸರಾ ಹಬ್ಬ ಮಾಡಿ ಬಂದೀವಿ. ಹಂಗಾರಲ್ಲಿ
ಬ್ಯಾಳಿ ಮಾಡಿ
ಹಾ ಬ್ಯಾಳಿಗೆ ಹಾಕಿ ಕಡುಬು ಮಾಡಿ ಪೂಜೆ ಮಾಡಿ ದೇವ್ರ ಗುಡಿಗೆ ಹೋಗಿ ಬಂದೈತಿ.
ಏನ್ ಬೇಕಿತ್ತು? ಅಲ್ಲ ಅಲ್ಲ.
ಹಂಗ ಅಲ್ಲಲ್ಲ, ಒಂದಿನ ಇದ್ ಏನ್ ಮಾಡಿದ್ರಿ ಅಂತ.
ಅಪ್ಪ ಮ್ಯಾಗ ಕಣ್ಣು ಮೊದಲ.
ಅದ ಪಾಪ
ಹ್ಮ್,
ಪಾಪ
ಪಾಪ.
ಅದು ಬಿಟ್ಟು ಮತ್ತೇನು ಗೊತ್ತಿಲ್ಲ.
ಪಾಪ
ಇದಲ್ಲ, ಆ ಪಾಪ ಕೊಡು.
ಗ್ಲಾಸ್ ಬೇರೆ.
ಅಜ್ಜಿ ಎಲ್ಲಿದಾಳ?
ಅಜ್ಜಿ ಎಲ್ಲಿದ?
ನಮ್ಮ ಅವ್ವ ನೋಡಿಲ್ಲಿ ದಗದಕ್ ಹೋಗ್ಯಾರ ಅಂತಂದ ಇದು ಇಲ್ಲೇ ಅಟ್ಟದ ಮ್ಯಾಗ.
ಅಜ್ಜಿ
ಆಕಿ ಹೊಕ್ಕಿದ ನನಗ್ ಗೊತ್ತೈತಿ. ಅಕ್ಕಿ ಹೊಕ್ಕಳ ಇವತ್ತ ಹಬ್ಬ
ಏ ಸುಮೀರ್
ಅಜ್ಜಿ ಅಜ್ಜಿ
ಐತಿ
ಸುಮೀರಿ, ವಾಯ್ ವಾಯ್ಸ್ ಗುರ್ತು ಹಿಡಿಯಾಕತ್ತಾಳ.
ಅಜ್ಜಿ
ಅಲ್ಲಿ ಮ್ಯಾಗ ಅಜ್ಜಿ ಅದ ಅವಳು.
ಅಷ್ಟ ಅಷ್ಟ ಸುಮೀರ್ರಿ,
ಮ್ಯಾಗ ಮ್ಯಾಗ ಅಲ್ಲಿ ಅಲ್ಲಿ
ಸುಮೀರ ತೋರಿಸಿಲ್ಲಕ್ಕಿ
ಸ್ವರ್ಗ ಹುಡುಗಿ ಗುದ್ಕೊಂಡು.
ಸರ್ಗ್ಯಾ
ಓಡ್ತಾವ ಮಕ್ಕಳಿಗ
ಇದೊಂದ್ ಬರ್ತಾವು ಸರಕ್ತರ.
ಹೋಗ ಅಜ್ಜಿ ತಲೆ ಹೋಗ. ಹೋಗ ಅಜ್ಜಿ ತಲೆ.
ಬಗ್ಲ ಹಿಡ್ಕೊಂಡ್ ಗೊಂಬಿ.
ಆಕಿನ ಕೈಯಾಗ ಒಂದ್ ಗೊಂಬೆ, ಆಕಿನ ಕೈಯಾಗ ಒಂದ್ ಗೊಂಬೆ ಆಗೈತಿ ಈಗ ಅದು.
ಹಾ ಬಂದ್ಲ ನಿನ್ನ ಮಮ್ಮ.
ಯಾರ ಈಕಿನ್ ತಲೆನ ಹೋಗ ಒಳಕಿ ನಿಂತ ಹೆಂಗ ಹೊಲ್ಲೋಡಕಿ.
ಅವು ಅಲ್ ಬೈ ಬೈ ಅವಾಗ ಆಕಿ ಮಮ್ಮಾಳು, ಮೊಮ್ಮಗಳ ಮ ಕೈಯಾಗ ಒಂದ್ ಮೊಮ್ಮಾಳು.
ಹಾ ಹಾ ಹಾ
ಫೋಟೋ ತೆಗಸ್ಕೋರಿ ಯಾಕ? ಮಮ್ಮ ಮಮ್ಮ ಮರಿ ಮಮ್ಮ ಓ.
ಮಾಮ ಏನನ್ನಕತ್ತಾನಲ್ಲ ಅಂತ ಅಳಕಿ.
ಆರಾಮದೇವ?
ಆರಾಮದೇನ.
ಏ ತಾತ ಇಲ್ಲ ಅದನ್ನ.
ಬೆಳಗಾವ್ ಅಲ್ಲೊಂದು, ಇಲ್ಲಿ ಜಾಳಿ ಬಂದ್ರ ಅಲ್ಲಿ, ಜಾಳಿಗೆ ಬಂದ್ರೆ ಇಲ್ಲೊಂದು.
ಹಾ, ಇಲ್ಲಿ ಬಂದು ಇಲ್ಲೊಂದು ಇಲ್ಲೊಂದು ಎಲ್ಲ ಕಡೆ ಪಾಪಾಕಿಗೆ.
ಎಟ್ಟದ್ ಕಬ್ದಾಗ ಐತಿ, ಎರಡದಾವ ಅಲ್ಲಿ ಅದಾವು.
ಆಯ್ತೇನ?
ಅಲ್ಲಿ ಇಡು ಈ ಕಡೆಯಿಂದ ನಾನು ಸಾಯ್ತು.
ಎಲ್ಲ ಹೋದ್ರೆ ಈಕಿ ಕೈ ಪಾಪಾಗೇನು ಕಮ್ಮಿ ಇಲ್ಲ ತಗೋ.
ಅಲ್ಲ, ಈಕಿ ಹಿಂಗ ಎತ್ಕೊಂಡ್ ಬಾ ನೋಡಿ ನಾ.
ಯಾವ ನೋಡಿ ತಿನ್ನೋದು?
ಈಚೆಗೆ ಎತ್ಕೋಬೇಕು, ಇಲ್ಲಿ ಎತ್ಕೋ, ಇಲ್ಲಿ ಎತ್ಕೋ, ಯವ್ವ, ಹಿಂಗೆ ಎತ್ಕೋ, ಹಿಂಗ್ ಹಿಂಗೆ ಎತ್ಕೋ,
ಚಿಕ್ಕ ಹತ್ಕೊತಾಳಕಿ.
ಬಗ ಬಲಕ ಎತ್ಕೋತಾಳ
ಹ್ಮ್ ಹಿಂಗೆ ಎತ್ಕೋ. ಹ್ಮ್ ಈಚೆ ಕಡೆ ಎತ್ಕೋಬಾರ್ದು,
ಈಗ
ಈಚೆಗೆ ಎತ್ಕೋಬೇ. ಯಾವ
ಬಲಕ ಒತ್ಕೋತಾಳ ಆಕಿ. ನಾಳೆ ತನ್ನ
ಹಾ ಹಂಗ.
ತನ್ನ ಹುಟ್ಟಿದ ಕೂಸು ಕೊಡ.
ಈಚೆಗೆ ಎತ್ಕೋ ಯಾವ ಆಚೆ.
ಯೋ ಯೋ ಯೋ
ಯಾವ ಬಾಯ್ಲೆ ಬಾಯ್ ಬಾಯ್. ಈಗ ಇದನ್ನ ನಿನ್ ಪಾಪ ಹಿಂಗೆ ತಗೋ.
ಹೆಂಗ್ ನೋಡ್ತಾವ ನಿಮ್ ಮಾರಿ.
ಅಯ್ಯೋ, ಇಲ್ಲೇ ತಗೋ, ಈಚೆ ಕಡೆ ಎತ್ಕೋಬಾರ್ದು.
ಇಲ್ಲಿ ಚಿಕ್ಕ.
ಕೊಡನು ಆಚಿಕ ನೋಡಿ.
ಅಚ್ಚಕ್ಕೆ ಹೊತ್ಕೊಂಡು ಕಲ್ತ್ ಬಿಟ್ರ ಈಗ ಈ ಹುಲಿಗ್ ಬಡ್ದು ಬಿಡ್ತೀವಿ.
ಈಕಿ ಯಾವಾಗ ಡೈಲಾಗ್ ಮಾಡುವಾಗ ಸುಮ್ಮನೆ.
ಅಯ್ಯಯ್ಯೋ, ಈ ಸದ್ದ ಈ ಡೈಲಾಗ್ ಹೊಡಿತಾಳೆ ನೋಡ್, ನಂಗೇನ್ ಗೊತ್ತಿರ್ತನ?
ಏಯ್ ಅಂದ ಈಕಿ ನೋಡಿ ನಮ್ಮ ಸುಮಿತ್ರ ಏನಂದ್ಲ, ತಿನ್ನಕ್ ಏನೈತಿ ಅಂತ ಕೊಡ ಅಂದೆ.
ಹ್ಮ್
ಏನಿಲ್ಲ ಏನಿಲ್ಲ ಸಗಣಿ ಅಂದೆ. ಈಗ ಬರ್ತಾ ತಡಿ ನನ್ನ ಮಗಳು, ಎದಕ್ಕಂದ್ಯ?
ಏ ಆಕಿ ತೊಂಬರ್ತಾಳ ಒಂದಿಟ್ಟು ತಿನ್ನಿ ಅಂತ ಅಂದ್ರ ಆಕೆ.
ಅವ ಏನಂದ, ಅಡಿಗೆ ಏನ್ ಮಾಡ್ಲಿ ಅಂತ ಕೇಳಿದ್ನ್ಯಾ ನಾನು.
ಏಯ್ ವನಿತಾ ಬಾ
ಕೇಳಿದ್ರ ಏನಂದ್ಲು ಅವ, ಇವಾಗ ಏನಂದ, ಶಗಣಿ ಅಂತ ಅಂದ.
ಬಾ ಬಾ,
ಹೌದಾ, ಅದ ನಿಂದ್ರ ನನ್ ಮಗಳು ಬರ್ತಾಳ ಬರ್ತಾಳ ಅಂತ ಹೇಳಿ ಅಂದಿನಿ.
ಅದ ತಿನ್ನಾಕ್ ಬರ್ತಾಳಲ್ಲ ಅಂತ.
ಬರ್ತಾಳ ನಿಂದ್ರ ನನ್ ಮಗಳು ಈಗ.
ಈಗ ತಿನ್ನಾಕ್ ಬರ್ತಾಳಲ್ಲ ಅಂತ ಏನ್ ಹೇಳಿ
ಇಬ್ರು ನಡಕ್ ಬೇಸ್ ಕುಂತ್ಯಾ?
ಈಗ ಇಲ್ಲಿ ಒಂದ್ ನೋಡಿ ನೋಡಿ ಹೆಂಗೈತಿ ನೋಡಿ. ಬಾಯ್ ಬಾ ಬರ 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 ಬರ.
ಹಾ
ಹ್ಮ್ ಕುಂಡವ ಓ ಮಾಡ್ತೇವ
ಆಕಿ ನೋಡು, ಆಕಿ ನೋಡು.
ಕೊಡು ಅಜ್ಜಿಯನ್ನು ಕೊಡು ಹೋಗಿ.
ಪಾಪ ಕೊಡು.
ಹಾ ಬಂದ್ ಪಾಪ ಬಂದ್ ಪಾಪ ಬಂದ್ ಪಾಪ ಬಂದ್.
ಹಾ
ಇಟ್ಕೋ ಇಟ್ಕೋ ಹೊಟ್ಟೆ ಇಟ್ಕೋ, ಹೊಟ್ಟೆ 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 ಇಟ್ಕೋ ಇಟ್ಕೋ ಹೊಟ್ಟೆ ಇಟ್ಕೋ. ಏ ಹೋಗತ್ತದ ಹೊರಗ ಓಡೆ ನಿಂದ್ರಾಗಿಲ್ಲ ಎಲ್ಲಿ.
ಕುಂದ್ರಲಕ್ಕಿ ಮ್ಯಾಗ.
ಹ್ಮ್
ಏನು ಇದನ್ನೇನ್ ಮಾಡ್ಬೇಕು ನೋಡ, ಇದು ಇಚ್ಚ ಕಡೆಗೆ, ಹಾ ಇಚ್ ಇಚಿಕ ಹಿಂಗ, ಹಾ ಹಿಂಗ, ಹಾ ಈ ಕೈ, ಹಾ
ಆ ಕೈಯಾಗ ಏನಾರ ಕೊಡು, ಆ ಕೈ.
ಹಾ
ಹಂಗ.
ಹ್ಮ್ ಹಂಗ ಆಗ.
ಅದು ಒಂಬತ್ತು ದಿನ ನವರಾತ್ರಿ ದೀಪ ಹಚ್ಚಿದ್ರ ಲಾಸ್ಟ್ನೇ ದಿನ ಎಡಿ ಹಿಡ್ದ ಬರ್ಬೇಕಂತ. ಅದಕ್ಕ ಎಡಿ ಹಿಡಿದು ಹತ್ತು ಕಡು ಹತ್ತು ಕಡು ಅಷ್ಟೇ ಮಾಡೋರು ನೀವು ಅಂತ.
ಈಗ ಅದನ್ನ ನಾಳೆ ಮಾಡ್ಬೇಕು, ನಾಳೆ ಹನ್ನೊಂದಲ್ಲ, ನಾಳೆ ಮಾಡ್ಬೇಕು.
ಅಲ್ಲಿಯ
ಅಯ್ಯೋ, ಅಲ್ಲಿ ಅಲ್ಲಿ.
ಇಲ್ಲಿ ಇವತ್ತು ಮಾಡ್ತಾರ ಮಹಾನವಮಿ ಅಲ್ಲ.
ಏನದು
ನಮಗೂ ದಾಸ ಆಗಿಲ್ಲ.
ಕೈ ಬಿಟ್ಬಿಡ್ರಿ ನನಗ ಆಟಾಡಕ.
ಇಳ್ದ ಬಿಡ್ತೀನಂತ ಆಕಿ.
ಬಾ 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 ಬಾ. ಕುಂಕಿ ಬಣ್ಣ ಬರ್ನಿ ಬೇಡ, ಏನು ಬೇಡ.
ನಿನ್ನೆ ಹೋಗಿಯಲ್ಲ ರಾತ್ರಿನ್ಯಾಗ ಒಂದ್ ಈ
ಉಂಡವ ಓ
ಒಂದಿಟ್ಟು ಹುಡುಗ
ಈ ಹುಡುಗೈತಿ.
ಮಾಡ್ತಿ.
ಹಾ, ಹಿಂಗ್ ಬಿಡ್ತಾ ನೀರಿಗೆ ಅವು ಪಿಯ ಹೋಗ್ಯವು ಬಿಟ್ಟವು.
ಹಾಕುದು.
ನಂಗ
ತಗೋ ತಿನ್ನು. ನಾ ರುಚಿ ನೋಡಿನ್ಯಾ.
ನಿಂಗ ನಿನಗ
ಹ್ಞೂ
ನಂಗ ನಿಂಗ
ಚಂದ ಅದಾವ ಚಪ್ಪಲ್ ಬೇವ. ಇವ್ನ ಅಪ್ಪಂದ ಅಡ್ಡಾಡಕ್ ಬರ್ಲಕ್ಕಿಗೆ ಬಿದ್ದ ಬಿಡ್ದ.
ನಂಗ
ತೋ, ತಿನ್ನು, ಕೊಡ್ತೀನಿ ತೋ.
ವನಿತಾ ಓಯ್ ನಂಗ
ಯಾಸಿ ಮಿಡ್ದ ಆಕಿ ಚಪ್ಪಲ್ ಹಾಕಿನು. ಚಪ್ಪಲ್ ಯಾಸಿ ಮಿಡ್ದ ಈಗಲಿದ್ರ ಕರೆನ ನಾ ನೋಡಿನ ಮೊನ್ನೆ.
ನಂಗ್ ಕೊಡು.
ಯಾಸಿ ಮಿಡ್ದ ಅಲ್ಲ ಅದ್ರ ಈಗ ಮೊನ್ನೆ ಇದನ್ನ ಹಾಕಿದ್ಮೇಲೆ ವಿಡಿಯೋದಾಗ ನೋಡಿದ್ದೀನಿ ನಾನು.
ಚಪ್ಪಲ್ ಯಾವಾಗ ಹಾಕೈತಿ?
ಹಿಂಗ ಯಾಸಿ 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 ಮಾಡ್ಕೊತ ಬೀಳ್ತಿ ಬೀಳ್ತಿದ್ಲ. ನೀ ಯಾರೋ ಹೋಗಿ ನೀ ನನಗ್ ನೀನ್ ಇರ್ಕೊಂಡ್ರಿ ನೋಡು.
ಹಾಂ,
ಚಲೋ ಮಾಡೋಣ ಮೇಡಮ್ ಹೇಳ್ರಿ ಮತ್ತ.
ಏ ಏಟ್ ಮಾಡ್ತೀರಿ ನೋಡ್ರಿ, ನಾವು ಉಂಡು ಬಂದೀವಿ.
ನನ್ ತಗೋ.
ಅಯ್ಯೋ ಅಯ್ಯೋ,
ಕೊಟ್ ಕಳ್ಸು ಬೇ, ಕೊಟ್ ಕಳ್ಸು.
ನೀ ಹೇಳ್ಬೇಕಿಲ್ಲ ನಾನು.
ತಗೋ ಹೋಗ, ತಗೊಂಡ್ ಹೋಗ.
ಹಾ, ಐತಿ ನನ್ ತಾಲೆ.
ಅಲ್ಲ, ಈ ಅಕ್ಕ ಕೊಟ್ ಕಳ್ಸು, ಅಕ್ಕಿ ಮತ್ತೆ ನೋಡುತ್ತ.
ಹೊಸಾದ ಐತಿ.
ತಗೊಂಡೋಗಿ.
ಆಕಿನ ತಗೊಂಡ್ ಹೋಗಿನ್ನ ಆಕಿ ಏ, ಇಲ್ಲಿಂದ ಒಯ್ಬೇಕಲ್ಲ, ಇವು ಎರಡು ಅಲ್ಲೇ ಇರ್ಲಿ.
ಹ್ಮ್ ಅಲ್ಲೇ ಇರ್ತಾವ.
ತಗೊಂಡೋಗ.
ಇದೊಂದ್ ಡಿಸೈನ್, ಇದೊಂದ್ ಡಿಸೈನ್, ಯಾಟ್ ಯಾಟ್ ಅದ ನೋಡಿ ಡಿಸೈನ್.
ಹ್ಞೂ.
ಅದು ಒಂದು, ಅದು ಒಂದ್ ರೊಟ್ಟಿ, ಇದು ಯಾರ್ ರೊಟ್ಟಿ.
ಎರಡು ಆಟ ಅದಾವ.
ಎರಡು ಆಟ.
ಎರಡು ಆಟ ಅದಾವ, ಡಿಸೈನ್ ಡಿಸೈನ್.
ಡಿಸೈನ್ ಕಲರ್ ಅಷ್ಟ ಹಚ್ಚಾರ ಅವರು.
ಅದ ಇದು ಅದು ಒಂದ್ ರೊಟ್ಟಿ ಹಿಡುದು, ಇದ್ರಾಗ ಯಾರ್ ರೊಟ್ಟಿ ಹಿಡುದು.
ಆ ಆ ಆ
ಹ್ಞೂ
ಹಾಂ, ಅಲ್ಲೇ ಕೊಂಡ್ರ ಹಿಂಗೆ ಚಕ್ಮುಡಿ ಹಾಕಿ, ಹಿಂಗೆ ಹಿಂಗೆ ಹಾಕು, ಕೈ ಕಟ್ಟು.
ಬಾರಿ ಮಾರಕ್ ಹೋಗ ವನಿತಾ.
ಹ್ಞೂ, ಕೈ ಕಟ್ಟು. ಹಿಂಗೆ ಚಕ್ಮುಡಿ ಹಾಕಿ, ಹಿಂಗೆ ಹಿಂಗೆ ಚಕ್ಮುಡಿ ಹಾಕು ಚಿನ್ನ.
ಹಾಂ,
ಹಿಂಗೆ ಕೈ ಕಟ್ಟು, ಹಿಂಗೆ ಚಕ್ಮುಡಿ ಹಾಕು, ಚಕ್ಮುಡಿ ಹಾಕು.
ಕಾಲ್ ಮಡಚ್,
ಕಾಲ್ ಕಟ್.
ಕಾಲು ಕಟ್ಟು.
ಕಾಲ್ ಕಟ್.
ಆಮೇಲೆ ನಾಲ್ಕು
ಅದು ಅನ್ ಹೇಳ್ಕೊಟ್ಟಿಲ್ಲ ಅವರು
ಅವ.
ಏ
ಹಾ, ಎಲ್ಲಾರು ಸರಿ, ನೀವೆಲ್ಲ ಬೈ, ನೀವೆಲ್ಲಾರು ಸರಿ.
ನಿನ್ನೆ.
ಹ್ಞೂ ಹ್ಞೂ
ವನಿತಾ, ಏ ವನಿತಾ, ಇಲ್ಲಿ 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 ಹೂಸ್ ಬಿಡು, ಹೂಸ್ ಬಿಡು.
ಹ್ಞೂ ಹ್ಞೂ
ನೋಡವ ಇವನ್ನ ಏನ್ ಹೇಳ್ತಾನ ನೀವು ಆಗದಂತಿನ ತಾ ಬಿಡಕದನ್ನ ಯಾರಿಗ್ ಗೊತ್ತ. ವಿಡಿಯೋ ಚಾಲನ ಐತಿ ಅವ.
ನೋಡ, ನಗಾಕತ್ತಿಲ್ಲ, ಹೌದಲ್ಲ?
ನಿನ್ನೆ ಶಾಪಿಂಗ್ ಹೊಂಟಿವಿ ಅಯ್ಯವ, ನಿಮ್ಮ ಮಮ್ಮಿಗೆ ಕೈ ಸೋತೈತಂತೆ, ಕೈ ಬ್ಯಾನಾಗಿದೆ ಬಾಯವ ಬ್ಯಾನಾಗೈತೆ ತಿಕ್ತಾವ ಕೈ.
ಆಕಿ ಕಾಲ್ ಹೋಗವಳ ಕೈ ಸಿಕ್ತ.
ಹಿಂಗ ರಿಯಾಕ್ಷನ್ ಮತ್ತ
ಅಲ್ವಾ?
ಮಾಡಿ ಹಿಂಗ ರಿಯಾಕ್ಷನ್ ಕೊಟ್ಟು ತಿಕ್ತಾಳ.
ಇಲ್ಲಿ ಮನಾಗದಿಲ್ವಾ?
ಏ ಅನುಮಾನೀಟ ಬನ್ನಿ,
I mummy ಕೈ ಬ್ಯಾನಾಗೈತೆ ಅಂತ ನೋಡುವ.
ಇನ್ನ ಹೋಗಿಲ್ಲ.
ಕೈ ಬ್ಯಾನ್ ಆಗೈತಿ, ಆಗೈತಿ ಆಗೈತಿ.
ಮಮ್ಮಿ ಕೈ ಮಮ್ಮಿ ಕೈ ಬ್ಯಾನಾಗೈತೆ ಅಂತ ನೋಡ.
ಬಂದಾರ ಅಕ್ಕ
ಹೌದಾ?
ಈಗಿಲ್ಲ ಈಗಿಲ್ಲ.
ಅನ್ವಾದ ಅಲ್ಲೇ ಅನ್ಮಾನನು
ಅಣ್ಣ
ಡೈಲಾಗ್ ಬಂತು.
ಹ್ಞೂ ಅಯ್ಯೋ ನಮ್ಮ ಅಪ್ಪ ನೋಡ ಹಬ್ಬದಾಗ ಕಟಿಂಗ್ ಮಾಡಿಸ್ಕೊಂಡಿಲ್ಲ.
ಹೆಂಗಾಗ್ಯಾನ ನೋಡಿ, ಹೆಂಗಾಗ್ಯಾನ, ಕಾಂಟ್ಯಾಕ್ಟ್ ಆಗ್ಯಾನ.
ಹೇಯ್
ಇಲ್ಲ ನೋಡ್ರಿ, ಇಲ್ಲಿ ಯಾರು ಬಂದ್ರ?
ಚಿನ್ನಿ.
ಚಿನ್ನಿ
ತಾತ ನೋಡ್ಯವ ಕಡ್ಡಿಗೆನ.
ಹಾ ನೀ ಹೆಂಗದಿರಿ ಮೇಡಮ್ ಅವರ? ಆರಾಮದಿರಾ?
ಆರಾಮದೇವ್ರಿ.
ಹಾ, ಏನ್ ಮಾಡಿದ್ರಿ?
ಏನಿಲ್ಲ, ಕೂತೇನ್ರಿ.
ಹಾ, ಊಟ ಏನ್ ಮಾಡ್ತಿದ್ರಿ ಅಲ್ಲಿ?
ಅಲ್ಲಿ ಊಟ ರೀ, ಅನ್ನ ಸಾಂಬಾರು.
ಬರೀ ಅನ್ನ ಸಾಂಬಾರ?
ಅನ್ನ ಸಾಂಬಾರು ದೊಡ್ಡ ಮೈ.
ಹಾ,
ಚಪಾತಿನೂ ಕೊಡ್ತಾರ, ಎಲ್ಲ ಕೊಡ್ತಾರ ಆಕಿಗೆ. ಅನ್ನ ಸಾರು ಒಂದ ಅಲ್ಲ, ಅದು ಒಂದ ಹೇಳ್ತಾಳ ಅಕ್ಕಿ.
ಇದೇನು?
ಆರಾಮದೇಪ್ಪ?
ಆರಾಮದಿ ಆರಾಮದಿ.
ಉಣ್ಣದಂತ ಹೇಳಾಕಿ.
ಹ್ಮ್, ಆರಾಮದ.
ಅನ್ನ ಸಾಂಬಾರು ದೊಡ್ಡ ಮೈ.
ಇದು ಬಿಡುಗಡೆ ಆಗೈತೆ.
ಇದ.
ಅಲ್ಲಿಗೆ ಕುಕ್ಕಿ ಬ್ಯಾಡ ಒಂದಿಲ್ಲ.
ಅಲ್ಲ, ಏನಿಲ್ಲ ಅಣ್ಣ, ಏನಿಲ್ಲ.
ಹಾ.
ಅಲ್ಲೇ ಬ್ಯಾಗೋಗ್ ಬೇಡ ಅವೇ, ಇಲ್ಲೇ ಬಾ ಅಂತ ಅಂದ.
ಮನ್ವಿತಾ.
ಹೋಗ್ ತಾತನ ಹತ್ರ ಬಾ.
ಬಾ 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 ಬಾ.
ಚಿನ್ನಿ, ಏ ತಾತ ತಾತನ.
ತಾತ ಇದ್ದಾನೆ, ತಾತ ಇದ್ದಾನೆ, ಅಲ್ಲಿದಾನೆ. ಅಕ್ಕ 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 ಇಲ್ದ? ಅಣ್ಣ ಅಲ್ಲಿ ಅಂದ್ ನೋಡು.
ಅನ್ನ ತಗೋದ.
ಅಣ್ಣ ಅಲ್ಲಿ ಅಂದ್ ನೋಡು.
ಏನ್ ಮಾಡ್ತಿ?
ಇಲ್ಲ.
ತಕೋ.
ಚುಂಗ್ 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 ಅಪ್ಪಿಯ ಎರಡು ದಿನ ಇಟ್ಕೋತಾನ.
ಓಯ್ ಯಾವೇ ಯಾವ ಯಾವ ಏನಿಲ್ಲ ಅದ್ರಾಗ.
ಇಲ್ಲ
ಕಡುವ ಕಡುವ ತೆಗೀರ ಬಾಯ.
ಹಾ.
ಮಲ ಮಸದಿ ನೋಡು.